ಕಾನೆಕೆರೆ ನಿವಾಸಿಗಳಿಂದ ಬೆಳ್ಮ ಗ್ರಾಮ ಪಂಚಾಯತ್ ಕಚೇರಿ ಎದುರುಗಡೆ ಪ್ರತಿಭಟನೆ ಬುಧವಾರ ನಡೆಯಿತು. ಬಹುಮಹಡಿ ಕಟ್ಟಡ ಹಾಗೂ ಪೆಟ್ರೋಲ್ ಪಂಪ್ ತಡೆಗೋಡೆ ಕುಸಿತದ ಅಪಾಯ ಸಮಸ್ಯೆ ಸೇರಿದಂತೆ ಡ್ರೈನೇಜ್ ವ್ಯವಸ್ಥೆ ಇಲ್ಲದೆ ಬಹುಮಹಡಿ ಕಟ್ಟಡಕ್ಕೆ ಪರವಾನಗಿ ಕೊಟ್ಟ ಬೆಳ್ಮ ಗ್ರಾಮ ಪಂಚಾಯತ್ ಹಾಗೂ ಇಲ್ಲಿಯ ಮುಖ್ಯ ರಸ್ತೆಯನ್ನ ಮಣ್ಣು ಹಾಕಿ ಬಂದ್ ಮಾಡಿದ ಪಿಡಬ್ಲ್ಯೂಡಿ ಅಧಿಕಾರಿಗಳ ವಿರುದ್ಧ ಕಾನೆಕೆರೆ ನಾಗರಿಕ ಹೋರಾಟ ಸಮಿತಿ ನೇತೃತ್ವದಲ್ಲಿ ಕಾನೆಕೆರೆ ನಿವಾಸಿಗಳು ಬುಧವಾರ ಬೆಳ್ಮ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಿಲ್ಲದು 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 ನಿಲ್ಲದು. ಭರವಸೆ ನಮಗೆ ಬೇಡವ ಬೇಡ, ಭರವಸೆ ನಮಗೆ ಬೇಡವ ಬೇಡ. ನ್ಯಾಯವು ನಮಗೆ ಸಿಗಲೇಬೇಕು, ನ್ಯಾಯವು ನಮಗೆ ಸಿಗಲೇಬೇಕು. ಇಂಕ್ಲಾಬ್ ಜಿಂದಾಬಾದ್. ಹೇಳಿ ಶಾಸಕರೇ, ಯಾತಕ್ಕಾಗಿ ನಿರ್ಲಕ್ಷ್ಯ, ಯಾತಕ್ಕಾಗಿ ನಿರ್ಲಕ್ಷ್ಯ? ಬರಲೇಬೇಕು, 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 ಬರಲೇಬೇಕು. ಅಧಿಕಾರಿಗಳು ಬರಲೇಬೇಕು, ಅಧಿಕಾರಿ ಬರಲೇಬೇಕು. ಧಿಕ್ಕಾರ, ಧಿಕ್ಕಾರ, ಗ್ರಾಮ ಪಂಚಾಯತ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ.
ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕಾನೆಕೆರೆ ನಾಗರಿಕ ಹೋರಾಟ ಸಮಿತಿಯ ಗೌರವ ಸಲಹೆಗಾರರಾದ ಸುನಿಲ್ ಕುಮಾರ್ ಬಜಾಲ್ ಮಾತನಾಡಿ, ದೇರಳಕಟ್ಟೆ ಅಭಿವೃದ್ಧಿ ಪ್ರದೇಶ ಅಂತ ಹೇಳಿದ್ರೆ ಅದರ ಹಿಂದೆ ಎಷ್ಟು ನೋವಿದೆ ಎನ್ನುವುದಕ್ಕೆ ಕಾನೆಕೆರೆಯ ನಿವಾಸಿಗಳೇ ಇದಕ್ಕೆ ಸಾಕ್ಷಿಯಾಗಿದ್ದಾರೆ ಎಂದರು. ಇಲ್ಲಿರುವಂತಹ ಪೆಟ್ರೋಲ್ ಪಂಪ್ನ ತಡೆಗೋಡೆ ಬಿರುಕು ಬಿಟ್ಟಿದ್ದು ಕುಸಿಯುವ ಭೀತಿಯಲ್ಲಿದೆ. ಅಲ್ಲದೆ ದೇರಳಕಟ್ಟೆಗೆ ಸಂಪರ್ಕಿಸುವ ಮುಖ್ಯ ರಸ್ತೆಯನ್ನ ಮಣ್ಣು ಕುಸಿಯುವ ಭೀತಿಯಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ಬಂದ್ ಮಾಡಿದ್ದು ಇನ್ನೂ ತೆರವುಗೊಳಿಸಿಲ್ಲ. ಅಲ್ಲದೆ ಬಹುಮಹಡಿ ಕಟ್ಟಡಗಳಿಂದ ತ್ಯಾಜ್ಯದ ನೀರು ಇಲ್ಲಿಯ ರಸ್ತೆಯಲ್ಲೇ ಹರಿದಾಡಿ ಬಾವಿ ನೀರು ಕಲುಷಿತಗೊಂಡಿದೆ. ಎಷ್ಟೋ ಜನರು ಜೀವ ಕಳೆದುಕೊಂಡಿದ್ದಾರೆ. ಇಂತಹ ಅಪಾಯಕಾರಿ ಸ್ಥಿತಿಯಲ್ಲಿಯೂ ಕೂಡ ಪಂಚಾಯತ್, ಪಿಡಬ್ಲ್ಯೂಡಿ, ಜಿಲ್ಲಾಡಳಿತ ಮಾತನಾಡದೆ ಮೌನವಾಗಿದ್ದಾರೆ.
ದೇರಳಕಟ್ಟೆಯಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಅಂತ ಏನು ಹೇಳ್ತಾ ಇದ್ದಾರೆ, ಅದರ ಹಿಂದೆ ನೋಡುವಾಗ ಎಷ್ಟು ಜನರ ನೋವಿದೆ ಎಂಬುದಕ್ಕೆ ಕಾನೆಕೆರೆ ನಿವಾಸಿಗಳೇ ಸಾಕ್ಷಿ. ಯಾಕಂದರೆ ಈ ದೇ ಈ ದೇರಳಕಟ್ಟೆಯಲ್ಲಿ ಬಾರಿ ನಾವು ನೋಡ್ತಾ ಇದ್ದೀವಿ, ಹಿಂದ್ಗಡೆ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಅದಕ್ಕೊಂದು ದೊಡ್ಡ ತಡೆಗೋಡೆ ನಿರ್ಮಿಸ್ತಾರೆ. ಎಂಥ ಅಪಾಯಕಾರಿ ಕುಸಿತದ ಭೀತಿಯಲ್ಲಿದೆ ಅಂದರೆ ಅದಕ್ಕೋಸ್ಕರ ಒಂದು ಆ ಒಂದು ಸಮಸ್ಯೆ. ಅದರ ಹಿಂದೆ ಕೆಳಗಡೆ ಭಾರಿ ಪ್ರಮುಖ ರಸ್ತೆ ಇದೆ, ಅದು ದೇರಳಕಟ್ಟೆಯಿಂದ ರೆಂಜಾಡಿ, ಅಂಬ್ಲಮೊಗೆರು, ಪಾವೂರು, ಹರೇಕಳಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಪ್ರಮುಖ ರಸ್ತೆ. ಆ ರಸ್ತೆಗೆ ಈ ತಡೆಗೋಡೆ ಕುಸಿತ ಆಗ್ತದೆ ಅಂತೇಳಿ ಕಳೆದ ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ ಪಿ ಡಬ್ಲ್ಯೂ ಡಿ ಅವರು ಬಂದು ಜಿಲ್ಲಾಧಿಕಾರಿಗಳ ಆದೇಶ ಅಂತೇಳಿ ರಸ್ತೆಗೆ ಮಣ್ಣಾಕಿದ್ದಾರೆ. ಇದನ್ನು ಒಂದು ತಿಂಗಳಲ್ಲಿ ನಾವು ಅದನ್ನು ವ್ಯವಸ್ಥೆ ಮಾಡ ತಡೆಗೋಡೆಯನ್ನು ತೆರವು ಮಾಡ್ತೇವೆ ಅಂತ ಹೇಳಿದವರು ಇವತ್ತು ಫೆಬ್ರವರಿ ನಾವು ಹತ್ತೊಂಬತ್ತನೇ ತಾರೀಕಿನಲ್ಲಿ ಇದ್ದೇವೆ. ಇವತ್ತಿನವರೆಗೂ ಪಿ ಡಬ್ಲ್ಯೂ ಡಿ ಇಲಾಖೆಯೂ ಇಲ್ಲ, ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಗಮನ ಹರಿಸಿಲ್ಲ. ಎಂಥ ಒಂದು ಅಪಾಯಕಾರಿ ಸ್ಟೇಜ್ನಲ್ಲಿದೆ ಅಂದರೆ ಇವತ್ತು ಪ್ರಮುಖ ರಸ್ತೆ ಎಲ್ಲಿ ಹೋಗಬೇಕು ಜನ ಅಂದರೆ ಈ ರಸ್ತೆಯಲ್ಲಿ ಬಂದ್ ಮಾಡಿದ್ದಾರೆ. ಮಕ್ಕಳು ನೋಡಿ ಆ ರಸ್ತೆಯಲ್ಲಿ ಒಂದು ಮಸೀದಿ ಇದೆ, ಒಂದು ಪ್ರಾರ್ಥನಾಲಯ ಇದೆ, ಹೋಗ್ಬೇಕಲ್ಲಿ ಮಕ್ಕಳಿದ್ದಾರೆ, ಶಾಲೆಗೆ ಹೋಗಬೇಕು, ಮಹಿಳೆಯರು ವೃದ್ಧರು ಎಲ್ಲ ನಡೆದಾಡ್ತಕ್ಕಂಥ ಜಾಗದಲ್ಲಿ ಆ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಇದು ಒಂದು ಭಾರಿ ಸೀರಿಯಸ್ ಆದ ಸಮಸ್ಯೆ. ಇನ್ನೊಂದು, ಇಲ್ಲಿ ನಾಲ್ಕು ಕಟ್ಟಡಗಳಿದೆ. ನಾನು ಹೇಳುವಂಥದ್ದು, ಈ ಬೆಳ್ಮ ಗ್ರಾಮ ಪಂಚಾಯತ್ ಯಾವ ರೀತಿ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ? ಯಾಕಂದರೆ ಅಂಥ ಬಹುಮಹಡಿ ಕಟ್ಟಡ ಅಷ್ಟು ದೊಡ್ಡ ಪರ್ಮಿಷನ್ ಕೊಡುವಾಗ ಕಟ್ಟಡಕ್ಕೆ ಡ್ರೈನೇಜ್ ವ್ಯವಸ್ಥೆ ಏನು ಅಂತ ಇವ್ರು ಕೇಳಬೇಕು ತಾನೆ. ಇವತ್ತು ಡ್ರೈನೇಜ್ ರಸ್ತೆಯಲ್ಲಿ ಹೋಗ್ತಾ ಇದೆ. ಮಾತ್ರವಲ್ಲ, ಎಷ್ಟು ಅಪಾಯಕಾರಿ ಹಂತದಲ್ಲಿದೆ ಅಂದರೆ ಅಲ್ಲಿ ಮೂಗು ಬಿಡಲಿಕ್ಕೆ ಆಗ್ತಾ ಇಲ್ಲ. ಆ ಡ್ರೈನೇಜ್ ನೀರು, ಮಳೆಯ ನೀರು ಹೋದಾಗ ರಸ್ತೆಯ ಪಕ್ಕದಲ್ಲಿ ಹರಿದಾಡ್ತಾ ಇದೆ. ಮತ್ತು ಅದರಿಂದಾಗಿ ಅಲ್ಲಿಯ ಕುಡಿಯುವ ನೀರು ಏನು ಬಾವಿ ಇದೆ, ಬಾವಿಯ ನೀರು ಕಲುಷಿತವಾಗಿದೆ. ಭಾರಿ ಸೀರಿಯಸ್ ಸಮಸ್ಯೆ ಇದೆ. ಭಾರಿ ದೊಡ್ಡ ದೊಡ್ಡ ರೋಗಗಳು, ಈಗಾಗಲೇ ಅನೇಕ ಜೀವ ಬಲಿಯಾಗಿದೆ. ಮಾತ್ರ ಅಲ್ಲ, ಈ ದುರ್ನಾತದಿಂದ ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ, ಅಲ್ಲಿ ವಾಸಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಪಕ್ಕದಲ್ಲಿ ತೋಟ ಇದೆ, ಆ ತೋಟದಲ್ಲಿ ಇವತ್ತು ಬೆಳೆ ಬೆಳೆಸ್ಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಅಪಾಯಕಾರಿ ಸ್ಟೇಜಲ್ಲಿ ಇದ್ರೂ ಕೂಡ ಯಾಕೆ ಬೆಳ್ಮ ಗ್ರಾಮ ಪಂಚಾಯತ್ ಮಾತಾಡ್ತಾ ಇಲ್ಲ, ಪಿ ಡಬ್ಲ್ಯೂ ಡಿ ಇಲಾಖೆ ಮಾತಾಡ್ತಾ ಇಲ್ಲ, ಜಿಲ್ಲಾಡಳಿತ ಮಾತಾಡ್ತಾ ಇಲ್ಲ? ಅದಕ್ಕೋಸ್ಕರ ನಾವಿವತ್ತು ಎಲ್ಲ ನಾಗರಿಕರು ಜಾತಿ, ಧರ್ಮ, ಭಾಷೆ, ಪಕ್ಷ ಭೇದ ಮರೆತು ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ನಾಗರಿಕ ಕಾನೆಕೆರೆ ನಾಗರಿಕರ ಹೋರಾಟ ಸಮಿತಿ ಹೆಸರಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡ್ತಾ ಇದೆ.
ಇಲ್ಲಿಯ ಯುವಕರು ಕಳೆದ ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ಇಲಾಖೆಗಳಿಗೆ ಮನವಿ ನೀಡ್ತಾ ಬಂದಿದ್ರು ಸ್ಪೀಕರ್ ಯುಟಿ ಖಾದರ್ ಆಗ್ಲಿ ಇತರ ಅಧಿಕಾರಿಗಳಾಗ್ಲಿ ಈ ಭಾಗದ ಜನರ ಬೇಡಿಕೆಯನ್ನ ಈಡೇರಿಸಿಲ್ಲ. ಪಂಚಾಯಿತಿಯ ಹಿಂಭಾಗವೇ ತ್ಯಾಜ್ಯದ ರಾಶಿ ಇದ್ರೂ ಈ ಪಂಚಾಯಿತಿಗೆ ಸ್ವಚ್ಛತೆಯ ಪ್ರಶಸ್ತಿ ಬಂದಿರೋದು ಯಾವ ಕರ್ಮಕ್ಕೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಅವರು, ನಾವೆಲ್ಲರೂ ಪಕ್ಷಭೇದ ಜಾತಿ ಭೇದವನ್ನ ಮರೆತು ಒಟ್ಟಾಗಿದ್ದು ಸಮಸ್ಯೆ ಬಗೆಹರಿಯುವವರೆಗೂ ಹೋರಾಟವನ್ನ ನಿಲ್ಲಿಸೋದಿಲ್ಲ ಎಂದು ಎಚ್ಚರಿಸಿದರು.
ಪಾಪ ನಾನು ಯುವಕರನ್ನ ಖಂಡಿತಕ್ಕೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದೇನೆ. ಹನ್ನೆರಡು ವರ್ಷಗಳಿಂದ ಇವರು ಮನವಿ ಕೊಡದ ಇಲಾಖೆ ಇಲ್ಲ, ಮನವಿ ಕೊಡದ ಆಫೀಸ್ ಇಲ್ಲ, ಎಲ್ರಿಗೂ ಗೊತ್ತಿದೆ, ಇಲ್ಲಿನ ಸ್ಪೀಕರ್ ಸಾಹೇಬರು ಗೊತ್ತಿದೆ. ಆದರೂ ಬಂದು ಎಲ್ಲರೂ ಇವರನ್ನು ಸೇರಿ ಮೋಸ ಮಾಡಿದರೆ ಹೊರತು, ಇವರಿಗೆ ಭರವಸೆ ಕೊಟ್ಟಿದ್ದಾರೆ ಹೊರತು ಇವತ್ತಿನವರೆಗೆ ಪ ಏನು ಬೇಡಿಕೆ ಈಡೇರಿಲ್ಲ. ಅದಕ್ಕೋಸ್ಕರ ನಾವು ಬಂದಿದ್ದೇವೆ. ನಮಗೆ ಮೊದಲು ಉತ್ತರ ಕೊಡಬೇಕು ಬೆಳ್ಮ ಗ್ರಾಮ ಪಂಚಾಯತ್, ಇವರು ಕೊಡಬೇಕು. ಭಾರಿ ದೊಡ್ಡ ದೊಡ್ಡ ಪ್ರಶಸ್ತಿ, ಏನು ಸ್ವಚ್ಛತೆಯಲ್ಲಿ ಇವರಿಗೆ ಪ್ರಶಸ್ತಿ ಬಂದಿಯಂತೆ. ಇವರು ಸ್ವಲ್ಪ ಹಿಂತಿರುಗಿ ನೋಡಬೇಕು. ಬೆಳ್ಮ ಗ್ರಾಮ ಪಂಚಾಯತ್ನ ಕಚೇರಿಯ ಹಿಂಭಾಗಕ್ಕೆ ಹೋದ ಹೋದರೆ ಮೂಗು ಬಿಡಲಿಕ್ಕೆ ಆಗ್ತಾ ಇಲ್ಲ, ದುರ್ನಾತ ಇದೆ. ಯಾವ ಕರ್ಮಕ್ಕೆ ಅವರಿಗೆ ಸ್ವಚ್ಛತೆಯಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ? ಮಾತ್ರವಲ್ಲ, ಏನು ತ್ಯಾಜ್ಯ ವಸ್ತುಗಳು ನೀವು ರಂಜಾಡಿ ರಸ್ತೆಯಲ್ಲಿ ಉದ್ದಕ್ಕೂ ಹೋದರೆ ಎಲ್ಲೆಲ್ಲಿಂದ ಬಂದು ಏನು ಈ ತ್ಯಾಜ್ಯವನ್ನು ರಸ್ತೆ ಬದಿಯಲ್ಲಿ ಇವತ್ತು ಬಿಸಾಡಿಕೊಂಡು ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಎಲ್ಲ ಪ್ರಶ್ನೆ, ಕುಡಿಯಲು ನೀರಿಲ್ಲ, ನಡೆದಾಡಲು ರಸ್ತೆ ಇಲ್ಲ, ಡ್ರೈನೇಜ್ ಸಮಸ್ಯೆ ಇದೆ, ದುರ್ನಾತಿ ಎಲ್ಲವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ. ನಮಗೆ ಇವತ್ತು ಉತ್ತರ ಬೇಕು ಅಷ್ಟೇ, ನಮಗೆ ಉತ್ತರ ಬೇಕು.
ನಿಮ್ಮ ಭರವಸೆ ಮಾತು ಬೇಕಾಗಿಲ್ಲ, ಉತ್ತರ ಬೇಕು, ಬೇಡಿಕೆ ಈಡೇರಬೇಕು. ಅಲ್ಲಿ ತನಕ ನಾವು ಹೋಗೋದಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ಸಂತೋಷ್ ಬಜಾಲ್, ಸಮಿತಿ ಗೌರವ ಅಧ್ಯಕ್ಷರಾದ ರಫೀಕ್ ಕಾನೇಕೆರೆ, ಅಧ್ಯಕ್ಷರಾದ ಅಬ್ದುಲ್ ಖಾದರ್ ಎನ್ಎಸ್, ಕಾರ್ಯದರ್ಶಿ ಮೊಹಮ್ಮದ್ ಫಾರೂಕ್, ಸಲಹೆಗಾರರಾದ ರಫೀಕ್ ಹರೇಕಳ, ರಿಜ್ವಾನ್ ಹರೇಕಳ, ಕೋಶಾಧಿಕಾರಿ ರಫೀಕ್, ಇಬ್ರಾಹಿಂ ಅಬ್ದುಲ್ ಸಲಾಂ, ಮೊಹಮ್ಮದ್ ಶರೀಫ್, ಇಮ್ರಾನ್ ಕಾನೆಕೆರೆ, ರಿಯಾಜ್ ಕಾನೆಕೆರೆ, ಅಬ್ದುಲ್ ರಹಿಮಾನ್ ದೇರಳಕಟ್ಟೆ, ಮಸ್ಜಿದುಲ್ ಹುದಾ ದೇರಳಕಟ್ಟೆಯ ಉಪಾಧ್ಯಕ್ಷರಾದ ಇಸ್ಮಾಯಿಲ್, ಖತೀಬರಾದ ಇಸಾಕ್ ಜಕ್ರಿ, ಕಾನೆಕೆರೆ ನಜೀರ್ ಮೊದಲಾದವರು ಉಪಸ್ಥಿತರಿದ್ದರು.
ತುಂಬ ಅನಾಹುತ ಸಂಭವಿಸುವ ಎಲ್ಲ ದಾರಿಯೂ ಅಲ್ಲಿ ಸ್ಪಷ್ಟವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲೇ ಕಾಣುವ ಪೆಟ್ರೋಲ್ ಪಂಪು, ಅದಕ್ಕೆ ಹಾಕಿದಂಥ ತಡೆಗೋಡೆ ಒಂದೇ ವರ್ಷದಲ್ಲಿ ಕುಸಿದಿತ್ತು ಆವತ್ತು. ಆವಾಗಲೇ ನಾವು ಎಲ್ಲರ ಗಮನ ಸೆಳೆದಿದ್ದೇವೆ. ಆ ಸಲ ಎಲ್ಲರೂ ಬಂದಿದ್ದಾರೆ, ನೋಡಿದ್ದಾರೆ ಮತ್ತು ಅಲ್ಲಿಂದ ಎರಡು ಮೂರು ಮನೆಗಳನ್ನು ಖಾಲಿ ಮಾಡಿ ಬೇರೆ ಕಡೆಗೆ ವರ್ಗಾಯಿಸಿದ್ದಾರೆ. ನಂತರ ಒಂದು ಎರಡು ವರ್ಷ ಬಿಟ್ಟು ಅವರು ಪುನಃ ಬಂದರು, ಅವರಿಗೆ ನಿರ್ವಾಹ ಇಲ್ಲ. ಮತ್ತು ಈಗ ಇಪ್ಪತ್ತು ವರ್ಷ ಇತ್ತು. ಈಗ ಎರಡು ವರ್ಷಗಳಿಂದ ಅದು ತುಂಬ ಬಿರುಕು ಬಿಟ್ಟು ಇನ್ನೊಂದು ಬೀಳ್ ಬಿದ್ದು ದೊಡ್ಡದೊಂದು ಅನಾಹುತ ಸಂಭವಿಸುವ ಎಲ್ಲ ಇದಕ್ಕೂ ತಯಾರಾಗಿದೆ. ಆದರೂ.
ಇಲ್ಲಿ ಇಷ್ಟೆಲ್ಲ ಅನಾಹುತ ಆಗುವಾಗ ಯಾವುದಕ್ಕೊಂದು ಪನ್ಸರು ಕೊಡುವುದಿಲ್ಲ. ಒಂದು ನಾಲ್ಕು ದಿ ನಾಲ್ಕು ವರ್ಷಕ್ಕೆ ಮುಂಚೆ ಇದರಲ್ಲಿ ಒಂದು ಬಾವಿಯಲ್ಲಿ ಒಂದು ಪೆಟ್ರೋಲ್ ಇತ್ತು. ಎಲ್ಲ ಬಂದು ಟೆಸ್ಟ್ ಮಾಡಿದ್ದಾರೆ. ಟೆಸ್ಟ್ ಮಾಡಿ ಮೂರು ದಿವಸ ಟೈಮ್ ಕೊಟ್ಟರು, ಟೆಸ್ಟಿಗೆ ಹೋಯಿತು. ಅದಂತ ಅದರ ರಿಪೋರ್ಟ್ ಬಂತು. ಅದರಲ್ಲಿ ಪೆಟ್ ಎರಡು ಬಾವಿಯಲ್ಲಿ ಪೆಟ್ರೋಲ್ ಇದೆ, ಮತ್ತು ಐ ಐದು ಆರು ಇದರಲ್ಲಿ ಕೊಳತೆ ನೀರು ಮಿಕ್ಸ್ ಆಗಿದೆ. ಆ ನೀರು ಕುಡಿಬೇಡ ಅಂತೇಳಿ. ಆದರೆ ಇವರು ನಾವು ಅದಕ್ಕೆ ಬೇಗ ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರು. ಇಷ್ಟವರೆಗೆ ಯಾರು ಪರಿಹಾರ ಕೊಡಲಿಲ್ಲ. ಇಷ್ಟವರೆಗೆ ಅದೇ ನೀರನ್ನು ನಾವು ಈಗ ಕುಡಿತಾ ಇದ್ದೇವೆ. ಆ ಈ ಡ್ರೈನೇಜಿ ಅಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಡ್ರೈನೇಜ್ ಹೋಗ್ತಾ ಉಂಟು. ತುಂಬ ಸಲ ಹೇಳಿದ್ದೇವೆ, ಅದು ಡ್ರೈನೇಜಿ ಈ ಬಾತ್ರೂಮ್ ಅದೆಲ್ಲ ಅದರಲ್ಲಿ ಬಿಟ್ಟಿದ್ದಾರೆ, ನಡೀಲಿಕ್ಕೆ ಆಗೋದಿಲ್ಲ. ನಾವು ಮಸಿ ಬರುವುದಾದರೆ ಅದರಲ್ಲಿ ಬರಬೇಕು.
ಇಲ್ಲಿ ಇಲ್ಲಿ ಸಮಸ್ಯೆ ಹೇಳುವುದಾದರೆ ಅದು ಹೇಳಿ ಮುಗಿಯೋದು ಅಷ್ಟು ಸಮಸ್ಯೆಗಳು ಕಾಣಕೆರೆಯಲ್ಲಿ ಉದ್ಭವವಾಗಿದೆ. ಆದರೆ ಇದು ಡೇಂಜರ್ ಪೊಸಿಷನ್ ಇರು ಇರುವಂಥದ್ದು ನಾನು ಸ್ಪಾಟಲ್ಲಿ ಹೇಳ್ತೇನೆ. ಏನಂತಂದರೆ ಇಲ್ಲಿಯ ಪೆಟ್ರೋಲ್ ಪಂಪಿನ ತಡೆಗೋಡೆ, ಈ ತಡೆಗೋಡೆ ಕುಸಿತದಿಂದ ನೂರಾರು ಜನರು ಸಾಯ್ಬೋದು. ಅದು ಯಾವಾಗ ಬಿರುಕು ಬಿಟ್ಟು ಬಿಟ್ಟು ಇದೆ ಈಗ, ಅದು ಯಾವಾಗ ಬೀಳ್ಬೋದು ಅಂತ ಹೇಳಲಿಕ್ಕೆ ಯಾರಿಂದ ಸಾಧ್ಯವಿಲ್ಲ, ಆ ಥರವಾಗಿದೆ. ಅದರಿಂದ ನಾನು ಹೇಳುವುದು ಒಂದನೇದು ಮೊದಲನೇದು ಪಂಚಾಯತ್ ಇದುವರೆಗೂ ನಾವು ಲೆಟ್ರ್ ಕೊಡಲಿಕ್ಕೆ ಪ್ರಾರಂಭವಾಗಿ ಒಂದು ಹದಿನಾಲ್ಕು ವರ್ಷ ಏನೋ ಆಯಿತು, ಆದರೂ ಇದುವರೆಗೂ ಅವರು ಯಾವುದೇ ಇದು ಗಮನ ತರಲಿಲ್ಲ. ಅದಕ್ಕೆ ಇನ್ನೂ ಏನು ಹೇಳುವುದೇನೆಂದರೆ ಒಂದು ಆಂಬುಲೆನ್ಸ್, ಒಂದು ಹತ್ತು ಆಂಬುಲೆನ್ಸನ್ನು ಇಲ್ಲಿ ರೆಡಿ ಮಾಡಿ ಇಡಲಿ. ಯಾಕೆಂದರೆ ಇಲ್ಲಿ ಇದು ಎಣ ಬೀಳ್ತದಲ್ಲ, ಅದನ್ನು ತೆಕೊಂಡು ಹೋಗ್ಲಿಕ್ಕಾದರೂ ಅವರು ಬಂದು ಇಲ್ಲಿ ರೆಡಿಯಾಗಿ ನಿಲ್ಲಿ ಅಂತ ನಾನು ಕೇಳ್ತೇನೆ. ಮತ್ತೊಂದು ಎರಡನೇದು, ಇಲ್ಲಿಯ ಪರಿಸರ ಪರಿಸರ ಮಾಲಿನ್ಯ ಕಂಪ್ಲೀಟ್ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಇಲ್ಲಿ ಬಹುಮಹಡಿ ಕಟ್ಟಡಗಳು, ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದೆ. ಹದಿಮೂರು ವರ್ಷದಿಂದ ಲೆಟ್ರನ್ನು ಕೊಡ್ತಾ ಇದ್ವಿ. ಇಲ್ಲಿಯ ಯಾವುದು ಡ್ರೈನೇಜ್ ಸಮಸ್ಯೆ ಇದೆಯಲ್ಲ, ಈ ನೀರು ಈಗ ಅವರು ರಸ್ತೆಯಲ್ಲಿ ಬಿಟ್ ಬಿಡ್ತಾ ಇದ್ದಾರೆ. ಈ ರಸ್ತೆಯಿಂದ ಬಿಟ್ಟು ಏನಾಗಿದೆ ಏನಂತಂದರೆ ನಮ್ಮಲ್ಲಿ ಹತ್ತು ಬಾವಿಗಳಿದೆ, ಒಂಬತ್ತು ಹತ್ತು ಬಾವಿಯ ನೀರು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ.
ಇಲ್ಲೊಂದು ಒಸರು ನೀರಿತ್ತು. ಭಟ್ರ ಪಾವನ ಭಟ್ರ ಮನೆ ಹತ್ರ ಒಳ್ಳೆ ಸಿಯಾಳ ನೀರಿನಾಗ ಶುದ್ಧವಾದ, ಅದು ನೇರವಾಗಿ ಕುಡಿಬೋದು, ತಂಪು ನೀರಿತ್ತು. ಈಗ ಅಲ್ಲಿ ನೋಡಿದರೆ ಕಪ್ಪು ಬಣ್ಣದ ಕೊಳಕು ವಾಸನೆ ಹುಟ್ಟಿಸುವ ಅಸಹ್ಯವಾದಂಥ ನೀರು ಹರಿತಾ ಇದೆ. ನಂತರ ಇಲ್ಲಿ ಒಂದು ತಡೆಗೋಡೆ ರಸ್ತೆ ಆಗಿ ಇಲ್ಲಿ ಏನಾದರೂ ಅಸೌಖ್ಯ ಆದರೆ ಆಸ್ಪತ್ರೆ ಅಲ್ಲಿ ಬ್ಲಾಕ್ ಆದರೆ ಆಸ್ಪತ್ರೆಗೆ ಹೋಗಲಿಕ್ಕೆ ಒಂದು ಸಹ ಹೊತ್ತುಕೊಂಡೇ ಹೋಗಬೇಕಷ್ಟೆ, ವಾಹನ ಹೋಗುವುದಕ್ಕೆ ಆಗುವುದಿಲ್ಲ. ಅಲ್ಲಿ ತಡೆಗೋಡೆ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಈ ಒಂದು ರಕ್ಕಸ ಗೋಡೆ ನೋಡುವಾಗ ಅದರಲ್ಲಿ ಕುಸಿದು ಬಿದ್ದರೆ ಅಲ್ಲೇ ಕೆಳಗಿನ ಮನೆಯವರು ಏನು ಮಾಡಬೇಕು?
ಪ್ರತಿಭಟನೆಗೆ ಮುನ್ನ ದೇರಳಕಟ್ಟೆ ಜಂಕ್ಷನ್ನಿಂದ ಬೆಳ್ಮ ಪಂಚಾಯತ್ವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿ ಬಳಿಕ ಪಂಚಾಯತ್ ಎದುರು ಧರಣಿಯನ್ನ ನಡೆಸಿದ್ರು. ಧರಣಿ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಗುರುದತ್ತ ಅವರು ಆಗಮಿಸಿ ಮನವಿಯನ್ನ ಸ್ವೀಕರಿಸಿ ಫೆಬ್ರವರಿ ಇಪ್ಪತ್ತೈದರಂದು ಸಭೆ ಕರೆದು ಸಮಸ್ಯೆ ಪರಿಹಾರಕ್ಕೆ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಭರವಸೆಯನ್ನ ನೀಡಿದ್ರು.